ಬಹುನಿರೀಕ್ಷಿತ NSDL IPO ಈ ವಾರ GMP price complete details ನೋಡೋಣ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ ಪ್ರಸಾದ್. ಬಹುನಿರೀಕ್ಷಿತ ನ್ಯಾಷನಲ್ ಸೆಕ್ಯೂರಿಟೀಸ್ ಡೆಪಾಸಿಟರಿ ಲಿಮಿಟೆಡ್ ಅಥವಾ NSDL ಸಂಸ್ಥೆಯ IPO ಇದೇ ವಾರ ನಡೀತಾ ಇದೆ. ಜುಲೈ 30ಕ್ಕೆ IPO ಆರಂಭವಾಗಲಿದ್ದು, ಆಗಸ್ಟ್ 1ಕ್ಕೆ ಮುಕ್ತಾಯ ಆಗಲಿದೆ. NSDL IPO ಸಾಕಷ್ಟು ಕುತೂಹಲವನ್ನು ಕೆರಳಿಸಿರುವಂಥದ್ದು. ಈ ವಾರ ಇದರ GMP price, date ಮತ್ತು ಇತರ ಎಲ್ಲ 10 ಪಾಯಿಂಟ್ಗಳನ್ನು ಇವಾಗ ನೋಡೋಣ. ಮೊದಲನೇದಾಗಿ IPO ಗಾತ್ರದ ಬಗ್ಗೆ ನೋಡೋಣ. NSDL IPO ಈ ವಾರ ಒಂದು 4,011 ಕೋಟಿ ರೂಪಾಯಿಗಳ ಒಂದು IPO ಗಾತ್ರದ ಹೊಂದಿದ್ದು, ದೊಡ್ಡ ಮಟ್ಟಿನ IPO ಇದಾಗಿದೆ. ಇದರ ಪ್ರೈಸ್ ಹೇಳೋದಿದ್ರೆ 5.01 ಕೋಟಿ ಷೇರುಗಳನ್ನು ಈ IPOದಲ್ಲಿ ರಿಲೀಸ್ ಮಾಡಲಾಗ್ತಾ ಇದೆ. ಮುಖ್ಯವಾಗಿ ಇದರಲ್ಲಿ 50% ಷೇರುಗಳನ್ನು ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ ಬೈಯರ್ಸ್ಗೆ, ಅಂದರೆ QIBಗೆ ಕೊಡ್ತಾರೆ. ಕನಿಷ್ಠ 15% ನಾನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗೆ ಕೊಡ್ತಾ ಇದ್ದಾರೆ. ಮಿನಿಮಮ್ 35% ರಿಟೇಲ್ ಹೂಡಿಕೆದಾರರಿಗೆ, ನಾವು ನೀವು ಮಾಡುವಂಥ ಹೂಡಿಕೆದಾರರಿಗೆ ಕೊಡ್ತಾ ಇದ್ದಾರೆ. ಎಡಿಷನಲ್ ಆಗಿ 85,000 ಈಕ್ವಿಟಿ ಶೇರ್ಗಳನ್ನು ಅಲ್ಲಿನ ಎಂಪ್ಲಾಯೀಸ್ಗಳಿಗೆ, ಅಂದರೆ NSDನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಉದ್ಯೋಗಿಗಳಿಗೆ ಕೊಡ್ತಾ ಇದ್ದಾರೆ. ಅಲ್ಲಿ ಕೂಡ ಎಲಿಜಿಬಿಲಿಟಿ ಯಾರಿಗಿದೆ ಅವರಿಗೆ 76 ರೂಪಾಯಿ ನಂತರ ಡಿಸ್ಕೌಂಟ್ ದರದಲ್ಲಿ ಪ್ರತಿ ಶೇರಿಗೆ ಆ ಎಂಪ್ಲಾಯೀಸ್ಗೆ ಅದನ್ನು ಕೊಡ್ತಾ ಇದ್ದಾರೆ. ಈಗ IPO ಬಗ್ಗೆ ಮತ್ತಷ್ಟು ವಿವರಗಳನ್ನು ನೋಡೋದಿದ್ರೆ, ಇದು ಆಫರ್ ಫಾರ್ ಸೇಲ್ ಆಗಲಿದ್ದು, ಇದರಲ್ಲಿ 5.1 ಕೋಟಿ ಈಕ್ವಿಟಿ ಶೇರ್ಗಳನ್ನು ಈಗಿನ ಶೇರ್ ಹೋಲ್ಡರ್ಸ್ಗೆ, ಅಂದರೆ ಎಕ್ಸಿಸ್ಟಿಂಗ್ ಶೇರ್ ಹೋಲ್ಡರ್ಸ್ಗೆ ಕೊಡ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾದ ಅಂಶ ಏನಂತಂದರೆ, IDBI bank ಏನು ಮಾಡ್ತಾ ಇದೆ ಅಂದರೆ 2.2 ಕೋಟಿ ಶೇರ್ಗಳನ್ನು ಹಿಂತೆಗೆದುಕೊಳ್ತಾ ಇದೆ, ವಿಡ್ರಾ ಮಾಡ್ತಾ ಇದೆ, ಬಂಡವಾಳವನ್ನು ಹಿಂತೆಗೆದುಕೊಳ್ತಾ ಇದೆ. ಅದೇ ರೀತಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ NSE ಕೂಡ ಸುಮಾರು 1.75 ಕೋಟಿ ಶೇರುಗಳನ್ನು ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ 40 ಲಕ್ಷ ಶೇರುಗಳನ್ನು ಮಾರಾಟ ಮಾಡ್ತಾ ಇದೆ. HDFC bank ಮತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ಸುಮಾರು 20 ಲಕ್ಷ ಮತ್ತು 5 ಲಕ್ಷ ಅನುಕ್ರಮವಾಗಿ ಶೇರುಗಳನ್ನು ಮಾರಾಟ ಮಾಡಲಿಕ್ಕೆ ನಿರ್ಧಾರ ಮಾಡಿವೆ. NSDL IPOದ 10 ಒಂದು ಪಾಯಿಂಟ್ಗಳನ್ನು ಅಥವಾ ಮುಖ್ಯಾಂಶಗಳನ್ನು ನೋಡೋಣ. NSDL IPOನ ದಿನಾಂಕದ ಬಗ್ಗೆ ಹೇಳೋದಿದ್ರೆ, ಇದು ಸಬ್ಸ್ಕ್ರಿಪ್ಷನ್ ಯಾವಾಗ ಓಪನ್ ಆಗುತ್ತೆ ಅಂದರೆ ಜುಲೈ 30ಕ್ಕೆ ಓಪನ್ ಆಗುತ್ತೆ, ಆಗಸ್ಟ್ 1ಕ್ಕೆ ಕ್ಲೋಸ್ ಆಗುತ್ತೆ.
NSDL IPO price band, ಅದು ದರ ಶ್ರೇಣಿ ಬಗ್ಗೆ ಹೇಳೋದಿದ್ರೆ 760 ರೂಪಾಯಿಯಿಂದ 800 ರೂಪಾಯಿಗೆ, ಅಂದರೆ ಪ್ರತಿ ಶೇರಿಗೆ ನಿಗದಿಯಾಗಿದೆ. 760 ರೂಪಾಯಿಯಿಂದ 800 ರೂಪಾಯಿ ಪ್ರತಿ ಶೇರಿಗೆ. ಈ ಶೇರಿನ ಫೇಸ್ ವ್ಯಾಲ್ಯೂ ಎಷ್ಟಿರುತ್ತೆ ಅಂದರೆ 2 ರೂಪಾಯಿ ಪ್ರತಿ ಶೇರಿಗೆ. NSDL IPO size ಬಗ್ಗೆ ನೋಡೋದಿದ್ರೆ 4,011 ಕೋಟಿ ರೂಪಾಯಿ ಮತ್ತು ಇಡಿಯಾಗಿ ಇದು ಆಫರ್ ಫಾರ್ ಸೇಲ್ ಆಗಿದೆ 5.1 ಕೋಟಿ ಶೇರು. ಅಪ್ಪರ್ ಎಂಡ್ನಲ್ಲಿ ಎಷ್ಟಿರುತ್ತೆ ಅಂದರೆ IPO ಸುಮಾರು ಒಂದು 4,011 ಕೋಟಿ ರೂಪಾಯಿಗೆ ಆಗಿದ್ದು, ಇದರ ಒಟ್ಟಾರೆ ಒಂದು ಮಾರುಕಟ್ಟೆ ಬಂಡವಾಳ ಮೌಲ್ಯ 16,000 ಕೋಟಿ ರೂಪಾಯಿ ಆಗುತ್ತೆ. NSDL IPOನ ಲಾಟ್ ಸೈಜ್ ಅಂದರೆ ಮಿನಿಮಮ್ ಎಷ್ಟು IPOದಲ್ಲಿ ತಗೊಳ್ಬೇಕು ಅನ್ನುವಂಥದ್ದು ನೋಡಿದ್ರೆ 13,680 ರೂಪಾಯಿ ಮೌಲ್ಯದ ಶೇರ್ಗಳನ್ನು, ಅಂದರೆ ಇದರಲ್ಲಿ 18 ಶೇರ್ ಬರುತ್ತೆ, ಅಷ್ಟನ್ನು ಕನಿಷ್ಠ ಬೈ ಮಾಡಬೇಕಾಗತ್ತೆ ಈ IPOನಲ್ಲಿ. ಇನ್ನು ಇದರಲ್ಲಿರುವಂತಹ ಕೆಲವು IPO reservation ಬಗ್ಗೆ ಹೇಳೋದಿದ್ರೆ 50% QIBಗೆ, ನಾನು ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ ಬಯರ್ಸ್ಗೆ ನಿಗದಿಯಾಗುತ್ತೆ, 35% ರಿಟೇಲ್ ಇನ್ವೆಸ್ಟರ್ಸ್ಗೆ ಮತ್ತು 15% NIIಗಳಿಗೆ ಸಿಗುತ್ತೆ. NSDL IPO allotment ಡೇಟನ್ನು ನೋಡಿದ್ರೆ ಇದು ನಿರೀಕ್ಷಿತ ಮಾಡಿರುವಂಥದ್ದು ಯಾವಾಗಂದರೆ ಮಂಡೇ ಅಥವಾ ಆಗಸ್ಟ್ 4ರಂದು ಇದರ ಶೇರುಗಳ ಅಲಾಟ್ಮೆಂಟ್ ಆಗುತ್ತೆ ಅಂತ ನಿರೀಕ್ಷೆ ಮಾಡಲಾಗಿದೆ. NSDL IPO listing ಅಂದರೆ ಸೆಕೆಂಡರಿ ಮಾರ್ಕೆಟಲ್ಲಿ, ಸ್ಟಾಕ್ ಮಾರ್ಕೆಟಲ್ಲಿ ಯಾವಾಗ ಅದು ಲಿಸ್ಟ್ ಆಗುತ್ತೆ, ನೋಂದಣಿ ಆಗುತ್ತೆ BSEನಲ್ಲಿ ಅಂತಂದರೆ ವೆಡ್ನೆಸ್ಡೇ ಆಗಸ್ಟ್ 6ನೇ ತಾರೀಕು ಇದು ಲಿಸ್ಟ್ ಆಗುತ್ತೆ BSEನಲ್ಲಿ. ಅದೇ ರೀತಿ NSDL IPO lead ಮ್ಯಾನೇಜರ್ಗಳು ಯಾರೆಲ್ಲ ಇದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂದರೆ ICICI securities limited ಮತ್ತು NSDLನ IPO registrar ಯಾರಪ್ಪ ಅಂದರೆ MUFG Intime India Private Limited, ಇವುಗಳು ಇದರ ರಿಜಿಸ್ಟರ್ ಆಗಿದೆ. NSDL IPOನ GMP ಇದು ಬಹಳ ಕುತೂಹಲಕಾರಿ ಅಂತ ಅಂದರೆ ಗ್ರೇ ಮಾರ್ಕೆಟಲ್ಲಿ ಎಷ್ಟು ಪ್ರೈಸ್ ಹೋಗ್ತಾ ಇದೆ ಇವಾಗ ಅಂದರೆ ಪ್ರತಿ ಶೇರಿಗೆ 145 ರೂಪಾಯಿ ದರದಲ್ಲಿ ಗ್ರೇ ಮಾರ್ಕೆಟ್ನಲ್ಲಿ ಇವಾಗ ವ್ಯವಹಾರ ಆಗ್ತಾ ಇದೆ. ಅಂದರೆ ಈ IPO ದರಕ್ಕಿಂತ 145 ರೂಪಾಯಿ ಮೇಲ್ಮಟ್ಟದಲ್ಲಿ ಇರುವಂಥ ಒಂದು ರೀತಿಯಲ್ಲಿ ಅದು ಬುಲ್ಲಿಶ್ ಸೆಂಟಿಮೆಂಟನ್ನು ತೋರಿಸ್ತಾ ಇದೆ. ಹೂಡಿಕೆದಾರರು ಆಸಕ್ತಿ ವಹಿಸ್ತಾ ಇದ್ದಾರೆ ಅನ್ನೋದನ್ನು ಇದು ತೋರಿಸ್ತಾ ಇದೆ. ಇದು ಒನ್ ಆಫ್ the ಒಂದು ತುಂಬ ಮೋಸ್ಟ್ ಅವೈಟೆಡ್ IPO ಅಂತ ಇದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ 135ರಿಂದ 140 ರೂಪಾಯಿ ಪ್ರತಿ ಶೇರಿಗೆ ಇವಾಗ ನಡೀತಾ ಇದೆ. ಅಪ್ಪರ್ ಎಂಡ್ನಲ್ಲಿ 800 ರೂಪಾಯಿ ತನಕ ಹೋಗ್ಬೋದು ಅಂತ ನಿರೀಕ್ಷೆ ಮಾಡಲಾಗಿದೆ. ಅಂದರೆ 16.88% ಅಪ್ ಪ್ರೀಮಿಯಂ ರೇಟ್ಗೆ ಹೋಲಿಸಿದರೆ 16.88 ಅಪ್ ಆಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಅಂದರೆ ಒಟ್ಟಾರೆಯಾಗಿ ಬುಲ್ಲಿಶ್ ಇನ್ವೆಸ್ಟರ್ ಸೆಂಟಿಮೆಂಟನ್ನು ಇದು ತೋರಿಸಿದೆ. ಅಂದರೆ IPO ಆದಮೇಲೆ ಇದರ ದರ ಏರಿಕೆ ಆಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಗ್ರೇ ಮಾರ್ಕೆಟಲ್ಲಿ ನಾನು ಈಗ ಹೇಳ್ತಾ ಇರುವಂಥದ್ದು.
ನ್ಯಾಷನಲ್ ಸೆಕ್ಯೂರಿಟೀಸ್ ಡೆಪಾಸಿಟರಿ ಲಿಮಿಟೆಡ್ ಈ ಕಂಪನಿ ಬಗ್ಗೆ ನೋಡಿದ್ರೆ ಡಿಮ್ಯಾಟ್ ಸರ್ವಿಸನ್ನು ಕೊಡುತ್ತೆ. ಇದು ಮುಂಬೈನಲ್ಲಿ ಇದರ ಪ್ರಧಾನ ಕಚೇರಿ ಇದೆ. ಇದು 1996ರ ಆಗಸ್ಟ್ನಲ್ಲಿ ಸ್ಥಾಪನೆ ಆಗಿರುವಂಥದ್ದು. ಭಾರತದ ಮೊದಲ ಎಲೆಕ್ಟ್ರಾನಿಕ್ ಸೆಕ್ಯೂರಿಟೀಸ್ ಡೆಪಾಸಿಟರಿ ಸಂಸ್ಥೆ ಇದಾಗಿದೆ. ಒಂದು ಸಾಕಷ್ಟು ಲಕ್ಷಾಂತರ ಮಂದಿಗೆ ಇದು ಡಿಮ್ಯಾಟ್ ಅಕೌಂಟ್ಗಳನ್ನು ಕೊಟ್ಟಿದೆ. ಈ ಡಿಮ್ಯಾಟ್ ಅಕೌಂಟ್ಗಳಲ್ಲಿ ಸುಮಾರು 398 ಲಕ್ಷ ಕೋಟಿ ಅಸೆಟ್ಟನ್ನು ಹೂಡಿಕೆದಾರರು ಇನ್ವೆಸ್ಟ್ ಮಾಡಿದ್ದಾರೆ. ಹಾಗೆ ದೊಡ್ಡ ಸಂಸ್ಥೆ ಇದು. NSDLನ ಒಂದು ಕೆಲಸ ಕಾರ್ಯಗಳ ಬಗ್ಗೆ ನೋಡಿದ್ರೆ, ಅಂದರೆ ನ್ಯಾಷನಲ್ ಸೆಕ್ಯೂರಿಟೀಸ್ ಡೆಪಾಸಿಟರಿ ಲಿಮಿಟೆಡ್ ಇದರ ಪೂರ್ತಿ ಹೆಸರು NSDLನದ್ದು. ಇದು ಸೆಬಿ ರಿಜಿಸ್ಟರ್ಡ್ ಆಗಿರುವಂತಹ ಮಾರ್ಕೆಟ್ ಇನ್ಫ್ರಾಸ್ಟ್ರಕ್ಚರ್ ಇನ್ಸ್ಟಿಟ್ಯೂಷನ್ ಅಂತ ಇದನ್ನು ಕರೀತಾರೆ. ಅಂದರೆ ಮಾರ್ಕೆಟ್ಗೆ ಬೇಕಾದಂತಹ ಮೂಲ ಸೌಕರ್ಯಗಳನ್ನು ಕೊಡುವಂಥದ್ದು, ಮುಖ್ಯವಾಗಿ ಡಿಮ್ಯಾಟ್ ಅಕೌಂಟ್ಗಳ ಸರ್ವಿಸನ್ನು ಕೊಡುವಂಥದ್ದು. ನಾನು ಈಗಾಗಲೇ ಹೇಳಿದ ಹಾಗೆ 1996ರಲ್ಲಿ ಇದು ಸ್ಥಾಪನೆ ಆಗಿದೆ. ಡೆಪಾಸಿಟರ್ಸ್ ಇನ್ಸ್ಟಿಟ್ಯೂಷನ್ ಅದು ಏನು ಆಗುತ್ತೆ ಅಂದರೆ, ಈ ಫೈನಾನ್ಷಿಯಲ್ ಸೆಕ್ಯೂರಿಟೀಸ್, ಅದು ಶೇರ್ ಇರ್ಬೋದು, ಬಾಂಡ್ ಇರ್ಬೋದು, ಮ್ಯೂಚುವಲ್ ಫಂಡ್ ಯೂನಿಟ್ ಇರ್ಬೋದು, ಇದೆಲ್ಲವನ್ನು ಕೂಡ ಎಲೆಕ್ಟ್ರಾನಿಕ್ ಫಾರ್ಮ್ನಲ್ಲಿ ಡಿಮ್ಯಾಟ್ ಅಕೌಂಟ್ನಲ್ಲಿ ಸಂಗ್ರಹ ಮಾಡಲಿಕ್ಕೆ ಬೇಕಾದಂತಹ ಸಂಸ್ಥೆಯನ್ನು ಇದು ಕೊಡುತ್ತೆ. ಹಾಗಿದ್ರೆ ಭಾರತದಲ್ಲಿ ಇಂಥ ಬೇರೆ ಯಾವುದಾದ್ರು ಸಂಸ್ಥೆ ಇದೆಯಾ? ಇದೆ. ಒಟ್ಟು ಎರಡು ಸಂಸ್ಥೆಗಳು ಮಾತ್ರ ಇರುವಂಥದ್ದು. ಒಂದು NSDL, National Securities Deposit Limited, ಎರಡನೇದು CDSL, Central Depository Service ಅಂತ ಇದನ್ನು ಕರೀತಾರೆ. ಈ ಎರಡೇ ಸಂಸ್ಥೆಗಳಿರುವಂಥದ್ದು ನೋಡಿ ಇಡೀ ಭಾರತಕ್ಕೆ. ಸೆಬಿ ಅಲ್ಲಿ ಇದು ಎರಡೂ ಕಂಪನಿ ಕೂಡ ರಿಜಿಸ್ಟರ್ ಆಗಿರುವಂತಹ infrastructure of the Indians capital markets ಕಂಪ್ನಿಗಳಿದ್ದಾವೆ. IPO ನಂತರ NSDL ಏನಾಗುತ್ತೆ ಅಂದರೆ ಎರಡನೇ ಡೆಪಾಸಿಟರಿ ಕಂಪನಿ ಆಗಿದೆ. ಈ ರೀತಿ ಶೇರ್ ಮಾರ್ಕೆಟ್ಗೆ IPO ಮೂಲಕ ಪ್ರವೇಶ ಮಾಡ್ತಾ ಇರುವಂತಹ ಎರಡನೇ ಕಂಪನಿಯಾಗಿ NSDL ಇದೆ. CDSL already ಅಂದರೆ 2017ರಲ್ಲಿ ಮಾರ್ಕೆಟ್ಗೆ ಪ್ರವೇಶ ಮಾಡಿದ್ದು, ಪಬ್ಲಿಕ್ ಅದರ ಶೇರ್ಗಳನ್ನು ಬೈ ಮಾಡೋದು, ಸೇಲ್ ಮಾಡೋದು ಮಾಡ್ತಾ ಇದ್ದಾರೆ. ಈಗ NSDL ಹಾಗಿದ್ರೆ ಏನೆಲ್ಲ ಮಾಡ್ತಾ ಇದೆ ಅಂತ ನೋಡಿದ್ರೆ, ಒಂದು ಈ ಮುಂಚೆಲ್ಲ ಏನಾಗಿತ್ತು ಅಂದರೆ ಸರ್ಟಿಫೈಡ್ ಶೇರ್ ಇರ್ಬೋದು, ಬಾಂಡ್ ಇರ್ಬೋದು, ಪೇಪರ್ ರೂಪದಲ್ಲಿತ್ತು. ಅದನ್ನು ಈಗ ಡಿಜಿಟಲ್ ರೆಕಾರ್ಡ್ ರೂಪದಲ್ಲಿ ಕೊಟ್ಟರೆ ಅಂದರೆ ಡಿಮೆಟೀರಿಯಲೈಸೇಷನ್ ಅಂತ ಕರೀತಾರೆ. ಡಿಮ್ಯಾಟ್ ಅಕೌಂಟ್ ಅಂತಂದರೆ ಅದು. ಅಂದರೆ ಇದರ ಉಪಯೋಗ ಏನಂತಂದರೆ, ಶೇರ್ ಇರ್ಬೋದು, ಮ್ಯೂಚುವಲ್ ಫಂಡ್ ಯೂನಿಟ್ ಇರ್ಬೋದು, ಇದೆಲ್ಲ ಕೂಡ ಕಳೆದು ಹೋಗುವಂಥ ಕಾಗದ ಪತ್ರಗಳಲ್ಲಿದ್ದರೆ ಕಳೆದು ಹೋಗುತ್ತೆ. ಆದರೆ ಇಲ್ಲಿ ಯಾವುದೇ ಈ ಶೇರ್ ಇರ್ಬೋದು, ಮ್ಯೂಚುವಲ್ ಫಂಡು, ಬಾಂಡು, ಇದೆಲ್ಲ ಕೂಡ ಡಿಮ್ಯಾಟ್ ಅಕೌಂಟ್ಗಳಲ್ಲಿ ಭಾಳ ಸೇಫ್ ಆಗಿರುತ್ತೆ. ಎಷ್ಟು ವರ್ಷ ಆದರೂ ಅದು ಅಲ್ಲೇ ಇರುತ್ತೆ. ಈಗ ಯಾವುದೇ ನೀವು ಬ್ರೋಕರೇಜ್ ಸಂಸ್ಥೆಗಳಿರ್ಬೋದು, ನಾನು ನನ್ನ ಹೆಸರು ಹೇಳಕ್ಕೆ ಹೋಗಲ್ಲ, ಆ ಕಂಪನಿಗಳ ಅಕಸ್ಮಾತ್ ಮುಳುಗಿ ಹೋದರೂ ಕೂಡ ನಿಮ್ಮ ಶೇರಿಗೆ ಯಾವುದೇ ಒಂದು ಆತಂಕ ಇರೋದಲ್ಲ. ಭಾಳ ಸೇಫ್ಟಿಯಾಗಿ ಅದು ಡಿಮ್ಯಾಟ್ ಅಕೌಂಟಲ್ಲಿರುತ್ತೆ. ಇಲ್ಲಿ eKYC ಇರ್ಬೋದು, ಈ ರೀತಿ ಅದರ ಬೇರೆ ಬೇರೆ ಒಂದು ಪ್ರೊಸೀಜರ್ ಮೂಲಕ ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡ್ತಾರೆ. ಹಾಗಾಗಿ ಅಲ್ಲಿ ನಿಮ್ಮ ಶೇರುಗಳು, ಮ್ಯೂಚುವಲ್ ಫಂಡು, ಬಾಂಡ್ಗಳು ಇದೆಲ್ಲ ಕೂಡ ಅತ್ಯಂತ ಸೇಫ್ ಆಗಿರುತ್ತೆ. ಈ ಸರ್ವೀಸನ್ನು ಕೊಡತಕ್ಕಂತಹ ಕೇವಲ ಎರಡೇ ಎರಡು ಕಂಪನಿಗಳಲ್ಲಿ ಈ NSDL ಕೂಡ ಒಂದು. ಹಾಗಾಗಿ ಇದರ ಬಿಸ್ನೆಸ್ ಯಾವತ್ತೂ ಕೂಡ ಭಾರತದಲ್ಲಿ ಎಷ್ಟು ಜನ ಶೇರ್ ಮಾರ್ಕೆಟಲ್ಲಿ ಬಿಸ್ನೆಸ್ ಮಾಡ್ತಾರೋ ಅಲ್ಲಿಯವರೆಗೆ ಇದಕ್ಕೆ ಯಾವುದೇ ಒಂದು ಬಿಸ್ನೆಸ್ಗೆ ತೊಂದರೆ ಆಗೋದಿಲ್ಲ. ಹೊಸ ಅಕೌಂಟ್ಗಳು ಪ್ರತಿದಿನ ಓಪನ್ ಆಗ್ತಾನೇ ಇರುತ್ತೆ. ಹಾಗಾಗಿ NSDLನ ವ್ಯವಹಾರಗಳಿಗೆ, ಅದರ ಬಿಸ್ನೆಸ್ ವೃದ್ಧಿಗೆ ಸಾಕಷ್ಟು ಒಂದು ಅವಕಾಶಗಳು ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಜಸ್ಟ್ ಒಂದು ಹೇಗೆಂದರೆ, ಬ್ಯಾಂಕಲ್ಲಿ ನೀವು ಯಾವ ರೀತಿ ನಮ್ಮ ಡೆಪಾಸಿಟನ್ನು, ಹಣವನ್ನು ಇಡ್ತಾರೋ ಅದೇ ರೀತಿ ಡಿಮ್ಯಾಟ್ ಅಂತಂದರೆ ಅಲ್ಲಿ ನಿಮ್ಮ ಶೇರ್ಗಳನ್ನು, ಮ್ಯೂಚುವಲ್ ಫಂಡ್ಗಳನ್ನು ಅಥವಾ ಬಾಂಡ್ಗಳನ್ನು ಇಡುವಂತಹ ಸ್ಥಳ. ಇದಕ್ಕೆ ಡಿಮ್ಯಾಟ್ ಅಕೌಂಟ್ ಅಂತ ಕರೀತಾರೆ. ಹೀಗಾಗಿ ಇದು ಎಲ್ಲ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ ರೆಕಾರ್ಡನ್ನು ಭಾಳ ಪ್ರಾಪರ್ಲಿ ಇಡತಕ್ಕಂತಹ ಒಂದು ಅಕೌಂಟ್ ಆಗಿರೋದ್ರಿಂದ ಸಾಕಷ್ಟು ಡಿಮಾಂಡನ್ನು ಈ NSDL service ಇತ್ತೀಚಿನ ವರ್ಷಗಳಲ್ಲಿ ಪಡಿತಾ ಇದೆ. ಯಾಕಂದರೆ ಸಾಕಷ್ಟು ಮಂದಿ ಇವಾಗ ಟ್ರೆಡಿಷನಲ್ ಇನ್ವೆಸ್ಟ್ಮೆಂಟನ್ನು ಜೊತೆಗೆ ಈ ರೀತಿಯಾಗಿ ಸ್ಟಾಕ್ಗಳಲ್ಲಿ, ಮ್ಯೂಚುವಲ್ ಫಂಡ್ಗಳಲ್ಲಿ, ಬಾಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಅದರ ಪ್ರಯೋಜನವನ್ನು ಪಡಿತಾ ಇದ್ದಾರೆ. ಮಾರ್ಕೆಟಲ್ಲಿ ಒಂದು ರೀತಿಯ ಒಂದು ಮೊನೋಪಲಿ ಇರುವಂತಹ ಎರಡೇ ಎರಡು ಕಂಪನಿಗಳಿರೋದು ಮತ್ತು ಇದರ ಫೈನಾನ್ಷಿಯಲ್ ಕೂಡ ಬಹಳ ಸ್ಟ್ರಾಂಗ್ ಆಗಿದೆ. ಸೆಬಿ ಇದರ ಓವರ್ಸೈಟ್ ಮಾಡುತ್ತೆ. ಉತ್ತಮ ಆಡಳಿತ, ಬೆಸ್ಟ್ ಗ್ರೋತ್ ಮತ್ತು ಅಪಾರ್ಚುನಿಟಿ ಕೂಡ NSDL ಸಾಕಷ್ಟು ಹೆಸರುವಾಸಿಯಾಗಿದ್ದು, ಮಾರ್ಕೆಟ್ ಅದರದ್ದು ಎಕ್ಸ್ಪಾನ್ಷನ್ ಆಗ್ತಾ ಇದೆ, ಟೆಕ್ನಾಲಜಿಕಲ್ ಇನೋವೇಷನ್ ಕೂಡ ಮಾಡ್ತಾ ಇದೆ. ಹೀಗಾಗಿ NSDLನ ಒಂದು ಬೆಳವಣಿಗೆ ಇತ್ತೀಚಿನ ವರ್ಷಗಳಲ್ಲಿ ಆಗ್ತಾ ಇದೆ. NSDLನಲ್ಲಿ ಒಂದು ಇದು ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನಿ ಆಗಿದ್ದು, ಇದರಲ್ಲಿ ಯಾವುದೇ ಒಂದು ಪ್ರಮೋಟರ್ಸ್ ಇರೋದಿಲ್ಲ. NSDLನ ಅತಿ ದೊಡ್ಡ ಶೇರ್ ಹೋಲ್ಡರ್ಸ್ ಯಾರಪ್ಪ ಅಂತಂದರೆ ಇನ್ಸ್ಟಿಟ್ಯೂಷನಲ್ ಬಾಡೀಸ್, ಅಂದರೆ IDBI bank limited ಇರ್ಬೋದು, National Stock Exchange of India Limited ಇರ್ಬೋದು, HDFC bank limited ಇರ್ಬೋದು. ಹೀಗೆ ಇವರೆಲ್ಲ ಹೆಚ್ಚು ಷೇರು ಪಾಲುಗಳನ್ನು ಇದು ಹೊಂದಿದ್ದಾರೆ. ಆದರೆ ಪ್ರೊಫೆಷನಲ್ ಆಗಿ ಇದಕ್ಕೆ ಒಂದು ಪ್ರಮೋಟರ್ಸ್ ಅನ್ನುವಂಥದ್ದು ಇಲ್ಲ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.